ಬರೋ ಪಾವರಣ ಇತ್ತು ಬಂದ್ರ ಇದ್ರ ಬದ್ರ ಯುದ್ಧ ಮಾಡ್ರಿ, ನಮ್ಮ ಜೋಡಿ ಇದ್ರ ಬದ್ರ ಮಾಡ್ರಿ.
ಹಾ ಹಾ. ಹೌದ್ರಿಪ್ಪ ಹೌದು.
ಯಾಕ ಪಾಂಡವ್ರು ಹಿಚಡೆ ಕೆಲಸ ಮಾಡ್ತೀರಿ ಹಿಂದೆ ಕೂತ್ಕೊಂಡು?
ಹಾ ಹಾ, ಹಿಂದ್ ಕೂತ್ ಯಾಕೆ ಚೂರಿ ಹಾಕ್ತೀರಿ?
ಹೌದಿಲ್ಲ?
ಹೌದು.
ಬೆನ್ನಿಗೆ ಚೂರಿ ಹಾಕೋದ ಕೆಲಸ ಬಿಡ್ರು.
ಹೌದು.
ನೀವು ಎಲ್ಲೆಲ್ಲಿ ಬೆನ್ನಿಗೆ ಚೂರಿ ಹಾಕಿರಿ, ಯಾರ್ಯಾರ ಮಾತು ಕೇಳಿ ಎಲ್ಲೆಲ್ಲಿ ಸೊನ್ನೆ ಮಾಡಿ ಮಾಡಿ ಏನೇನು ಮಾಡ್ರಿ ಎಲ್ಲ ಮುಂದಿನ ಸಂದು ಹೇಳ್ತೀನಿ ನಾನು ನಿಮಗೆ.
ಹಾ ಹಾ. ಹಾ.
ಆಡಿನ ಮಲಿ ಹಂಗ ಜೋಡಿಬ್ರು ಅಣ್ಣ ತಮ್ಮರದಾರ. ಯಾರು? ಧೃತರಾಷ್ಟ್ರ ಮತ್ತು ಪಾಂಡುರಾಜ.
ಹೌದ್ರಿಪ್ಪ ಹೌದು.
ಪಾಂಡುರಾಜನ ಹೊಟ್ಟೆಲೆ ಕುಂತಿ ಮತ್ತು ಪಾಂಡುರಾಜನ ಹೊಟ್ಟೆಲೆ ಯಾರು ಹುಟ್ಟರು?
ಹಾ ಹಾ. ಯಾರವ?
ಇವರು 5 ಮಂದಿ ಪಂಚ ಪಾಂಡವರು.
ಹೌದು, ಹುಟ್ಟಿದ್ರಿ ಇವರು.
ಪಾಂಡುರಾಜ ಪಾಂಡವರ ಪಾತ್ರ ಹಿಡಿದ್ರಿ.
ಹೌದು.
ಪಾಂಡುರಾಜಗ ಇಬ್ಬರು ಹೆಂಡ್ರ, ಕುಂತಿದೇವಿ ಮತ್ತು ಮಾದ್ರಿ ಆಗಿರ್ತಕ್ಕಂತಕಿ.
ಹೌದ್ರಿಪ್ಪ. ಹೌದು.
ಆದ್ರ ಕೌರವರೊಳಗ ಆ ಯಾವ ಕೌರವರು ಹುಟ್ಟಿ ಬರ್ಬೇಕ್ರ ಧೃತರಾಷ್ಟ್ರ.
ಹಾ ಹಾ. ಹಾ ಹಾ.
ಧೃತರಾಷ್ಟ್ರ ಹೆಂಡತಿ ಗಾಂಧಾರಿ.
ಹೌದ್ರಿಪ್ಪ.
ಗಾಂಧಾರಿ ಆಗಿರ್ತಕ್ಕಂಥ ಈಗ ಮನಸ್ಸು ಒಳ್ಳೇದದ, ಗುಣ ಬಹಳ ಒಳ್ಳೇದದ. ಸಂದಿಗೆ ಮಾತಾಡ್ತೇನೆ.
ಹೌದಾ?
ಏ ಅಣ್ಣ, ನಿಮ್ಮವ್ವ ಕುಂತಿ ದುರ್ವಾಸ ಮುನಿಗಳ ಆಶೀರ್ವಾದ ಪಡ್ಕೊಂಡು ಕರ್ಣಗ್ ಹಡದಲಕ್ಕರೆ ಹಡದಿರ್ತಕ್ಕಂಥ ಕರ್ಣನ ಹೊಳ್ಯಾಗ ಬಿಟ್ಟ.
ಏಯಪ್ಪ. ಹೌದು. ಹೌದು.
ನಿಮ್ಮವ್ವ ಕೂಸಿಗೆ ಹಡದ ಹೊಳ್ಯಾಗ ಬಿಟ್ಟಾಳ. ನಾಚಕ ಬರ್ಬೇಕು ನಿಮ್ಮ ಜಲಮಕ್ಕ.
ಹಾ, ನಿಮ್ಮ ಅವಕ್ ಸಾಕುದು ಆಗ್ಲಿಲ್ಲ.
ಶಲಾಕಯ್ಯ ಅಜ್ಞಾನ ತಿಮಿರಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರು ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ ಆ ಉಂಡಿ ಗಾಡ್ಯಾಗ ಹೋಯ್ತು ಕೆಗಪ್ಪ.
ಹೌದ್ರಿಪ್ಪ ಹೌದು. ಹೌದ್ರಿಪ್ಪ ಹೌದು. ಹೌದ್ರಿಪ್ಪ ಹೌದು.
ಹೊಟ್ಟೆ ಹೊಟ್ಟೆ ಹಸ್ದದನ ಪಾಪ ಕಂಪ್ಯೂಟರ್ ಬಂದ ಕೂಡಲೇ ಊಟ ಮಾಡಂದಾರ ಅವರು.
ಪಂಚಮ್ಯಾಂಗ ತಿಂದಿಲ್ಲ ಮೊಮ್ಮಗನ ಉಂಡಿ. ಹೌದಿವ ಹೌದು.
ಹೌದಿಲ್ಲ?
ಹೌದು.
ಇರ್ಲಿ. ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದ್ರಿಪ್ಪ ಹೌದು.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದ್ರಿಪ್ಪ ಹೌದು.
ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರಿಗೇಳಿ ಶರಣೆನ್ನಲ್ಲಿ ಸ್ವಾಮಿ, ಯಾರಿಗೇಳಿ ಶರಣೆನ್ನಲ್ಲಿ ತಿಳುತ್ತಾ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವನಿಯಂತ ಸರ್ವನಿರಂಕುಶ ವಿಶ್ವದೊಡೆಯ ವಿಶ್ವಪ್ರಭು ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಪಂಚಮುಖದ ಪರಮೇಶ್ವರನಿಗೆ 5 ಮುಖಗಳು.
ಹೌದ್ರಿಪ್ಪ ಹೌದು. ಹೇಳುತ್ತಾ ಹೇಳುತ್ತಾ ಹೌದು ಹೌದು. ಹೌದಪ್ಪ. ಸಲ್ಲಿಸಿಕೊಂಡು ಅವು ಯಾವ್ರಿಪ್ಪ?
ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ.
ಹೌದ್ರಿಪ್ಪ ಹೌದು.
ಈ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಪಟ್ಟಣದಲ್ಲಿ ಬೆಳಗಿನ 6 ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಅನಿಯಾದಿಯಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚಾಚಾರದಲ್ಲಿ ಪ್ರಾಣವಾಗಿ ಸಟ್ಟ ಸ್ಥಳಗಳಲ್ಲಿ ಸಾಕಾರವಾಗಿ
ಹಾ ಹಾ. ಬಂದು ಹೌದ್ರಿಪ್ಪ ಹೌದು. ಹೌದ್ರಿಪ್ಪ ಹೌದು.
ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ, ಶಿವನ ಸ್ವರೂಪಿ, ಶರಣಿ ಸೂರಮದೇವಿಯ ಸುತ, ಬರಮದೇವರ ಪುತ್ರ, ತಂದೆ ತಾಯಿಯರಿಗೆ ಭಂಜಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕೊಳವಿ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ನಾರಾಯಣಗೌಡನಿಗೆ ಅಳಿಯನಾಗಿ, ಕನ್ಯಕಾಮರತಿಗೆ ಹಿರಿಯನಾಗಿ, ಅಕ್ಕ ಮಯಕ್ಕನಿಗೆ ತಮ್ಮನಾಗಿ, ಶ್ರೇಷ್ಠರ ರಕ್ಷಕನಾಗಿ, ದುಷ್ಟರ ಸಂಹಾರಕನಾಗಿ ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ
ಯಾರಿಪ್ಪ? ಹಾಕುತ್ತಾ ಇವ್ರು ಯಾರಿಪ್ಪ? ಹೌದು. ಯಾರಿಪ್ಪಿ? ಬೆಳೆದು ಆಗಿ ತಮ್ಮನಾಗಿ, ಯಾರಪ್ಪ ಇವರು?
ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾಂವದಲ್ಲಿ ಕರೆಸಿದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕೋನಗನೂರದಲ್ಲಿ ಕರೆಸಿದ ನೆನೆಸಿ ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಟ್ಟದಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ಪರಾಯ, ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂಟ ಹುಲಜಂತಿಗೆ ಹುಲಿ ಎನಿಸಿ ಅಂಗೈಗೆ 500, ಮುಂಗೈಗೆ 300, ಮಂಡಿಗೆ 1000 ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ ಮಾನವರಲ್ಲಿ ಮನೆಗೇನೆ, ದೇವತರಲ್ಲಿ ದೇವಗೇನೆ, ಶಿವನಲ್ಲೇ ಶಿವಗೆ ನೆನೆಸಿಕೊಂಡು ಹಬ್ಬದ ಅಮಾವಾಸ್ಯೆ ದಿನ ಸಾಕ್ಷಾತ್ ಶಿವಪಾರ್ವತರನ್ನ ಧರಣಿಗಿಳಿಸಿಕೊಂಡು ಮುಂಡಾಸದ ಆಯರನ್ನ ಪಡೆದಿರ್ತಕ್ಕಂಥ ನನ್ನಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಟ್ಟವಾಗಿರ್ತಕ್ಕಂಥ ನೂತನ ಯರಗಟ್ಟೆ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿಸಂದಿಗೆ ವಂದಿಸುತ್ತಾ
ಹೌದ್ರಿಪ್ಪ. ಹೌದ್ರಿಪ್ಪ, ಹೌದು. ಯಾರಿವ ನನ್ನಪ್ಪ? ಯಾರಿಪ್ಪ ನನ್ನಪ್ಪ? ಹಾಕುತ್ತಾ ಇವ್ರು ಯಾರಿಪ್ಪ? ಹುಟ್ಟಿ ಬಂದು ಹುಲಿ ಹುಲಿ ಅನಿಸಿ ಯಾರಿಪ್ಪ ನನ್ನಪ್ಪ? ಅನಿಸಿಕೊಂಡು ಯಾರಿಪ್ಪ ನನ್ನಪ್ಪ? ಹಾ ಇಟ್ಟಿಕೊಂಡು ಇವ್ರು ಯಾರಿಪ್ಪ? ಹಾ ಯಾರಿಪ್ಪ ನನ್ನಪ್ಪ? ವಂದಿಸುತ್ತಾ ವಂದಿಸುತ್ತಾ
ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ ಪಾರ್ವತಿಯ ಸುತ ವಿಘ್ನ ವಿನಾಯಕ ಗಣಪತಿಯ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಅದೇ ರೀತಿಯಾಗಿ ಇಲ್ಲೇ ಪಾನ ಮಂಗಳೂರ ಇದಲ್ಲೇ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವನ್ನಿಟ್ಟುಕೊಂಡು ಪಾನಮಂಗಳೂರು ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದು ಆಸನನಾಗಿ ಕುಳಿತಿರ್ತಕ್ಕಂಥ ನನ್ನಪ್ಪ ಬೀರ್ಲಿಂಗೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟ್ಟ ಮಟ್ಟದವರಿಗೂ
ಯಾರಪ್ಪ ಇವರು? ಹಾಕುತ್ತಾ ಯಾರಿಪ್ಪ ನನ್ನಪ್ಪ? ಹೌದು. ಯಾರಿಪ್ಪ ನನ್ನಪ್ಪ? ಹೌದ್ರಿಪ್ಪ ಹೌದು. ಹಾ ಹಾ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ
ಎಲ್ಲ ಕಲಾಭಿಮಾನಿಗಳಿಗೂ ಮೇಲಾಗಿ ನಮ್ಮ ಸರ್ಜೋಡಿ ಹಾಡ್ತಕ್ಕಂಥ ಕಲಾವಿದರಿಗೂ
ಹಲೋ ಹಲೋ
ಹಲೋ ಇರ್ಲಿ.
ಹೌದು ಅಕ್ಕ.
ಮೇಲಾಗಿ ಸರ್ಜೋಡಿ ಹಾಡ್ತಕ್ಕಂಥ ಕಲಾವಿದರಿಗೂ ಕೂಡ.
ಹಾ, ಇವ್ರಿಗೆ ಮೊದಲು ನಮಸ್ಕಾರ ಹೇಳ್ಬೇಡ್ರಿ ಇವ್ರಿಗೆ.
ಯಾಕ?
ಅವ್ರ ಹೆಸರು ತಗೊಳ್ಳೋಣ ಲೈಟ್ ಹೋದು ನೋಡು.
ಅವ್ರ ಹೆಸರು ಅಂದ್ರ ಇವ್ರ ಅಟ್ಟ ಕಂಟಕದಾರಂದಿ.
ಏ ಕ್ಯಾಟ್ ಕಂಟಕದಾರ ಇವ್ರು.
ಆ ಇರ್ಲಿ,
ಅವ್ರ ಹೆಸರು ತಗೊಳಾರ್ದ ಸಂಭಾಷಣೆ ಮಾಡ್ರಿ ನೀವು.
ಆ ಅವ್ರ ಹೆಸರು ತಗೋ, ಅವ್ರಿಗೆ ನಮಸ್ಕಾರ ಹೇಳಬೇಡ್ರಿ ಅಂತೇಳಿ ನೀ ಹೇಳಲಿಕ್ಕತ್ತಿದಿ.
ಹೌದು, ಅದಕ್ಕೆ ಲೈಟ್ ಹೋಗಿ ಬಂದ್ರಿ ಈಗ.
ಕರೆದ ತಮ್ಮ, ನೀ ಹೇಳೋ ಮಾತು ಕರೆದ.
ಹೌದವ ಹೌದು. ಹೌದು.
ಯಾಕಂದ್ರ ಇವತ್ತು ವೈರಿಗಳಿಗೆನೆ ಯುದ್ಧ ಆಗಲಿಕ್ಕತ್ತದ, ಕುರುಕ್ಷೇತ್ರ ಯುದ್ಧ.
ಹೌದವ ಹೌದು. ಇವತ್ತು ಯುದ್ಧ ಆಗುದದ ಇವತ್ತು.
ಕೌರವರಿಗೆ ಪಾಂಡವರಿಗೆ 18 ದಿನ ಯುದ್ಧ ಹ್ಯಾಂಗದಲ್ಲ, ಇವತ್ತ ಅದೇ 18 ದಿನದ ಯುದ್ಧವನ್ನ 12ನೇ ತಾಸಿನಾಗ ಯುದ್ಧ ಮಾಡಿ ಮುಗಿಸೋದದ.
ಹಾ ಹಾ ಹೌದು. ಹೌದ್ರಿಪ್ಪ ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ನಿನ್ನ ವಿಚಾರ ಏನ?
ಹಾ ಹಾ
ಈ ಪಾಂಡವರಿಗೆ ನಮಸ್ಕಾರ ಮಾಡಬ್ಯಾಡ್ರಿ ಅಕ್ಕ ಅಂತೇಳಿ ನೀ ಹೇಳಲಿಕ್ಕತ್ತಿದ್ದ.
ಹಾ, ಹೊಟ್ಟೆ ನಮಸ್ಕಾರ ಮಾಡಬೇಡ್ರಿ ಅವ್ರಿಗೆ.
ಇರ್ಲಿ ತಮ್ಮ, ಪಾಂಡವರು ಕೌರವರು ಇಬ್ರು, ಇವರಿಬ್ರು ನಮ್ಮವ್ರೇನೇ ಅದಾರ.
ಹೌದವ ಹೌದವ ಹೌದು.
ಇವರಿಬ್ರು ಆಡಿನ ಮಲಿ ಹಂಗ ಜೋಡಿಬ್ರು ಅಣ್ಣತಮ್ರ ಹೆಂಗತ್ ಹೇಳ್ತಾರಲ್ಲ, ಹಂಗ ಪಾಂಡುರಾಜ ಮತ್ತು ಧೃತರಾಷ್ಟ್ರ ಇಬ್ರು ಕೂಡಿ ಜೋಡಿಬ್ರು ಆಡಿನ ಮಲಿ ಅದಾರ.
ಹಾ ಹಾ ಹೌದ್ರಿ.
ಹಲೋ ಹಲೋ,
ಹಾ, ಮೊದಲು ಮೈಕ್ದಾರ್ಗ ಒಂದು ನಮಸ್ಕಾರ ಮಾಡ್ರಿ.
ಹಾ, ಅವ್ರು ನಮಸ್ಕಾರ ಮಾಡಿಲ್ಲ ಅನ್ನತ್ಲಿ ಅದ ಮೈಕ ಹೆಚ್ಚ ಕಡಿಮೆ ಆಗ್ಲತ್ತದಂದಿ.
ಹಾ, ನಮಸ್ಕಾರ ನಿಮಗೂ ಅಂದ್ರಿ. ಹಾ ಹೌದು.
ಹಾ, ಇರ್ಲಿ, ಹಂಗೇನಿಲ್ಲ, ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಆಗ್ಲಿಕ್ಕತ್ತದ, ನಾವು ಸರಿ ಮಾಡೋಣ ಅನ್ನುವಂಥ ಮಾತನ್ನ ಹೇಳ್ಯಾರ.
ಹೌದ್ರಿಪ್ಪ. ಹೌದಿವ ಹೌದು. ಹೌದು.
ಇರ್ಲಿ, ಬಹಳ ಮಾತನಾಡ್ಲಾರ್ದನೆ ಯಾವ್ಯಾವ ಮ್ಯಾಳಗಳು ಬಂದಾವ, ಎಲ್ಲಿಂದ ಬಂದಾವ, ಹ್ಯಾಂಗ ಬಂದ, ಎಷ್ಟು ಗಂಟೆಗೆ ಬಂದ,
ಹೌದ್ರಿಪ್ಪ ಹೌದು. ಹೌದು, ಏನೇನು ಊಟ ಮಾಡ್ಯಾವ, ಹೆಂಗ ಹಾಡ್ಯಾವ, ಎಲ್ಲಾ ದೈವಕ್ಕೆ ಕೂನಿದ್ದ ಮಾತೈತಿ.
ಎಲ್ಲಾ ದೈವದವರು ವಿಚಾರ ಮಾಡುವಂತ ಮಾತ ಈಗಾಗಲೇ ಅಣ್ಣನ ಬಳಗದವರು ಹೇಳಿದ್ರು.
ಹೌದ್ರಿಪ್ಪ. ಏನ್ ಹೇಳಿದ್ರಿವ ಅಣ್ಣ?
ಯಾವ್ಯಾವ ಮ್ಯಾಳಗಳ ತಂಗಿ ಕಂಟಕೈತಿ
ಹಲೋ.
ಅವ್ರದ್ದು ಗಣಪತಿ ಅವ್ರ ಅರ್ಧ ತಾಸು ಗದ್ಲಿರುದೇನೆ.
ಹೌದು.
ಇರ್ಲಿ,
ಹಾ, ಹಾಡಾಗ ಮೈ ಕಾಡಿದ್ರೆ ಬೈಲು ಕಡಿ ಕೂತಾಗ ಹಂದಿ ಕಾಡಿದ್ರ.
ಬಹಳ ಮಾತನಾಡಲಿ ಸ್ವಲ್ಪ ಗದ್ಲ ಕಡಿಮೆ ಆಗ್ಲಿ ಇದೆಲ್ಲ.
ಹೌದ್ರಿಪ್ಪ ಹೌದು.
ಹೌದಿಲ್ಲ?
ಹೌದು.
ಏನೋ ಸಂಘದಲ್ಲೇ ವ್ಯತ್ಯಾಸಗಳ ಕಂಡು ಬಂದರೂ ಕೂಡ ತಪ್ಪನ್ನೋದು ಬದಿಗಿಟ್ಟು ಒಪ್ಪನ್ನೋದು ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಿಕ ಮತ್ತೊಮ್ಮೆ ಕೈ ಮುಗಿದು ವಿನಂತಿ ಪೂರ್ವಕ ಕೇಳ್ಕೊಂಡು, ಈಗಾಗಲೇ ವಿಷಯ ಚರ್ಚೆ ಆಗ್ಯದ.
ಹೌದಿವ ಹೌದು. ಹೌದ್ರಿಪ್ಪ ಹೌದು. ಹೌದಿವ ಹೌದು.
ಕಮಿಟಿ ಅನ್ನಗಳಾಗಿರ್ತಕ್ಕಂಥ ವಿಷಯ ಇಟ್ಟಾರ.
ಏನ್ ಇಟ್ಟಾರವ ಕಮಿಟಿ ಅಣ್ಣಗಳ ವಿಷಯ?
ಕೌರವರು ಮತ್ತು ಪಾಂಡವರು ಕಮಿಟಿ ಅವ್ರು ವಿಷಯ ಇಟ್ರು.
ಹೌದ್ರಿಪ್ಪ ಹೌದು.
ಸರಜೋಡಿ ಕಲಾವಿದರ ಪಾಳ್ಯದಾಗ ಇಟ್ರು.
ಹಾ ಹಾ ಹಾ, ಅವ್ರು ಒಂದೇ ಪಾಳ್ಯದಾಗ ಕಮಿಟಿ ಅವ್ರು ಇಟ್ರು.
ಒಂದೇ ಪಾಳ್ಯದಾಗ ಕಮಿಟಿ ಅವ್ರು ಇಟ್ರು ಕರೆ, ಇಟ್ಟು ಕೂಡಲೇನೆ ಈ ವಿಷಯ ಹಿಡಿದು ಮಾತಾಡ್ರಿ ಅಂತೇಳಿ ಕಮಿಟಿ ಅವ್ರು ಹೇಳಿದ್ರು.
ಹೌದು. ಹೌದು.
ಈಗಾಗಲೇ ಅನ್ನ ವಿಷಯ ಮಾತಾಡಿದ.
ಹೌದು, ನಾವ್ ಎಲ್ರ ಹಿಡ್ಕೊಂತಿದ್ವಿ ಅಂತ ಲಘು ಹಿಡ್ಕೊಂಡ ನಿಮ್ಮ ಅಣ್ಣವ.
ಹೇಳಿದ್ರ ಅವರು, ತಂಗಿ ಬಹಳ ದೂರದಿಂದ ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕ, ಅಂದ್ರ ಹಿಂದಿನ ಸವದತ್ತಿ ತಾಲೂಕ, ಇಂದಿನ ಯರಗಟ್ಟಿ ತಾಲೂಕ.
ಏನತ್ತೀವ? ಹಾ ಹಾ. ಹೌದ್ರಿಪ್ಪ ಹೌದು.
ಹೌದಿಲ್ಲ?
ಹೌದು.
ಬಹಳ ದೂರದಿಂದ ತಂಗಿ ಬಂದಾಳ.
ಬಂದಾಳ.
ಏ ತಂಗಿ,
ಏ ತಂಗಿ,
ವಿಷಯ ಮಾತ್ರ ಕೌರವರು ಪಾಂಡವರು ವಿಷಯ ಇಟ್ಟಾರ.
ಹಾ ಹಾ.
ಈ ವಿಷಯದಾಗ ಏನಾರ ಜೋರ ಕಡ್ತಾನೆ ಎಡವಿದಿಪ್ಪ ಅಂದ್ರ ನಿನಗ ತವ್ರ ಮನೆದ ಒಂದು ಜಂಪರ್ ಪೀಸಸ್ ಕೂಡ ಎರುವಾಗ್ತೈತಿ ಅನ್ನುವಂತ ಮಾತನ್ನ ಹೇಳುತ್ತಿದ್ ಕುಲಗೇಡಿ.
ಹೌದ್ರಿಪ್ಪ ಹೌದು. ಹಾ, ಹೇಳೇತಿದ್ ನಿಮ್ಮ ಅಣ್ಣ ಕುಲಗೇಡಿ, ನಿಮ್ಮ ಅಣ್ಣನ ರುಂಡ ಕಡಿ.
ಹಾ, ಏಯ್ ಕಡಿದ್ ಬೇಡ ಗಪ್ಪು.
ಮತ್ ಜಂಪರ್ ಪೀಸ್ ಕೊಡಲ್ಲ ಅಂದ್ರೆ ಯಾರು ಬಿಡ್ತಾರು?
ಹಾ, ಇರ್ಲಿ, ಮೊದಲು ಒಂದೇ ಸಂದಿಗೆ ಇನ್ನ ಜಗಳ ಹತ್ತಿದ ಗತ್ತ ಸಡ್ಕೊ ಹೊಂಟ.
ಹ, ಇಲ್ಲಿ ನೀವು ಅಕ್ಕಾಗಂದ್ರ ತಮ್ಮ ಬಾಳ ಕೆಟ್ಟದನ್ರಿ ಇವ.
ಹೇಳಿದವರು ಅತಿಥಿ ದೇವೋಭವ, ಅತಿಥಿ ದೇವೋಭವ, ಅತಿಥಿ ದೇವೋಭವ ಅಂತೇಳಿ ಕರೀತಾರ.
ಏನ್ ಹೇಳಿದೆವ? ಹೌದು ಹೌದು.
ಬೆಳಗಾವಿ ಜಿಲ್ಲಾದಿಂದ ನಮ್ಮ ಭಾಗಕ್ಕ ನಮ್ಮ ತಂಗಿ ಪಾನಮಂಗಳೂರಿಗೆ ಬಂದಾಳಪ್ಪ ಅಂದ್ರ ನಮ್ಮ ಅಳಗೆ ಬಹಳ ದೂರ ಇಲ್ಲ, ಪಾನಮಂಗಳೂರು ಬಹಳ ದೂರ ಇಲ್ಲ, ಇವೆರಡೂ ಒಂದೇ ಊರಿದ್ದಂಗದ.
ಹಾ ಹಾ. ಇಲ್ಲವ ಇಲ್ಲ.
ಮನಿ ಮಗ ನಾನ್ ಅದೀನಿ.
ಹಾ ಹಾ ಹಾ.
ತವ್ರ ಮನೆಗೆ ತಂಗಿ ಬಂದಾಳ.
ಹೌದ್ರಿಪ್ಪ ಹೌದು.
ನಿನ್ನ ತವ್ರ ಮನಿ ಅಂದ್ರೆ ಗ್ಯಾಡ್ಡಿಗೆ ಹೊಡಿತೀನಿ ನಿನ್ನ.
ಹಾ, ಬಿಡು, ಇನ್ನು ಬಿಡೋದು ಗ್ಯಾಟಿಗೆ.
ಏಯ್, ಇವ ಮೊದಲು ಬೆಂಕಿ ಹಚ್ಚ ಇವ.
ಆ ಹೌದು.
ಹೌದಿಲ್ಲ?
ಹೌದು.
ಅನ್ನ ತಪ್ಪು ತಿಳ್ಕೊಬಾರ್ದು.
ಹೌದು.
ಯಾಕಂದಿನ ಕೇಳು, ತಂಗಿ ನಿನ್ನ ಲಗ್ನ ಮಾಡಿ ಕೊಟ್ಟಿಲ್ಲ.
ಹಾ ಹಾ. ಹೌದು.
ಲಗ್ನ ಮಾಡಿ ಕೊಟ್ಟ ನಂತರ ಗಂಡನ ಮನೆ ಹತ್ರ ಏನು ಬರುತ್ತಲ್ಲ ಅವಾಗ ತವರು ಮನಿ ಅಂತ ಹೇಳಿ ನೀನ.
ಹೌದು, ಈಗ ನಾಕ್ ನಾಚಕ್ ಬರುದಿಲ್ಲ ನಿಮಗ.
ಹೌದಿಲ್ಲ?
ಹೌದು.
ಪಾನಮಂಗಳೂರು ಗ್ರಾಮ ನಂದು ತವರು ಮನಿನೇ ಅದ, ಮುಗುಳಾಳ ಗ್ರಾಮ ತವರು ಮನಿನೇ ಅದ, ಅಳಗೆ ಗ್ರಾಮನೋ ತವರು ಮನಿನೇ ಅದ.
ಹೌದು. ಹೌದು. ಹೌದು.
ಮತ್ತ ನನ್ನ ಮನೆಗೆ ನಾನು ಬರ್ಲಿಕ್ಕತ್ತೇನೆ, ಏನು ನಿನ್ನ ಗಂಟು ಹೋಗ್ತದ?
ಹಾ ಹಾ. ಆ ಮುದುಕ್ಯ ಮುಗುಳ್ಯಾಳ ಊರ ಪಾಣ ಮಂಗಳೂರ ಅಕ್ಕಾಗ ತವ್ರ ಮನೆ ಇದ್ದಂಗ, ನನಗ ನಿನಗ ಇದು ಗಂಡನ ಮನೆ ಇದ್ದಂಗ.
ಹೌದು. ಇರ್ಲಿ ಕೇಳು, ನಿನ್ನ ಗಂಡನ ಮನೆ ವಿಷಯ ಮುಂದೆ ಹೇಳ್ತೀನಿ.
ಹೌದು. ಹೌದವ, ಹೌದು.
ಹೌದಿಲ್ಲ?
ಹೌದು.
ಅನ್ನ ಹೇಳ್ದ, ಯಾಕಪ್ಪ ತಂಗಿ ನೀ ಹೆಂಗ ಮುಂದಿನ ಸಂದಿಗೆ ಮಾತಾಡ್ತಾಳ ಮಾತಾಡ್ಲಿ.
ಏನ್ ಹೇಳಿದವ? ಹೌದು.
ಅದಕ್ಕ ಹೇಳ್ತಾರ ಮಾತಾ, ದಕ್ಷ ಬ್ರಹ್ಮನಿಗೆ ಶಿವನೇ ಮೂಲ, ದೇವತೆಗಳಿಗೆ ದಾನವರೇ ಮೂಲ, ಬ್ರಾಹ್ಮಣರಿಗೆ ಕನಕದಾಸನೇ ಮೂಲ, ಬ್ರಿಟಿಷರಿಗೆ ಸಂಗೊಳ್ಳಿ ರಾಯಣ್ಣನೇ ಮೂಲ.
ಏನತ್ತಿವ? ಮೂಲ. ಹೌದ್ರಿಪ್ಪ. ಹೌದ್ರಿಪ್ಪ, ಹೌದು.
ಇವತ್ತು ಪಾನಮಂಗಳೂರು ಗ್ರಾಮದಾಗ Alagi ಪಿಂಟು ಅನ್ನಗ ಮುಗುಳಾಳ ಸುಮಿತ್ರನೇ ಮೂಲ ಮೂಲ ತಿಳ್ಕೊಂಡು ಕುಡಿಸ್ಯಾರ ಅವರು.
ಹಾ ಹಾ. ಹೌದ್ರಿಪ್ಪ, ಹೌದು. ಕರೆಯದ ಮಾತಿದು, ಕರೆಯದ.
ಸೊಮ್ಮ ಮಜಾಕ ಕೂಡಿಸಿಲ್ಲ, ಯುದ್ಧ ನಡೆದದ
ಹೌದ್ರಿಪ್ಪ, ಹೌದು. ಹಾ, ನಡ್ದದೇವ ನಡ್ದ ಪಾಂಡವ್ರಿಗೆ ಮತ್ತು ಕೌರವ್ರಿಗೆ.
ಕೌರವರಿಗೆ.
ಹೌದು.
ಅನ್ನ ಅತಿಥಿ ದೇವೋಭವ ಅತಿಥಿ ದೇವೋಭವ ಅಂದ ಗಡಬಡಿಸಿ ಬಂದವನೇ ಪಾಂಡವರ ವಿಷಯ ಹಿಡ್ದ.
ಹಾ ಹಾ. ಹೌದು.
ಹೌದಿಲ್ಲ?
ಕಮ್ಮನ್ ಎರಿ ಹೊಲ ಹಿಡಿದು ಮಡ್ಡಿ ಹೊಲ ಬಿಟ್ಟಾನ ಕಡೆ.
ಮಡ್ಡಿ ಹೊಲ ತಂಗಿಗೆ ಬಿಟ್ಟಾನ ಅಂದ್ರ ಹೇಳ್ದವ, ಏ ತಂಗಿ, ಎಷ್ಟೋ ಆದ್ರೂ ಹೊತ್ತ ಮಲಗೋದ್ರಿಗೆ ಪಾಂಡವರಿಗೆ ನೀ ಜಯ ಮಾಡೇ ಮಂಗಳಾರತಿ ಮಾಡ್ತೀನಿ ಅಂತೇಳಿ ಅನ್ನ ಹೇಳಿದ.
ಹೌದು. ಏನ್ ಹೇಳಿದವ? ಏ ತಂಗಿ, ಹೇಳ್ಯಾನವ ಹೇಳ್ಯಾನು.
ನೀವು ಐದೇ ಕಾಲ ಪಾಂಡವರಿದ್ರಿ ಕರೆ, ಎಲ್ಲ ಮೋಸಗೇಡಿಗಳಿದಿರಿ, ನೀವು ಮೋಸಗೇಡಿಗಳಿದಿರಿ.
ಹಾ ಹಾ, ಬರೇ 5 ಮಂದಿ.
ಹೌದಿಲ್ಲ?
ಹೌದು.
ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ, ಅದರಾಗ ದೂತಿ ಪಾತ್ರ ಮಾಡಾಕ ಕೃಷ್ಣನ ತಗೊಂಡಿರಿ.
ಹೌದು. ಹೌದು.
ಇವ ಕೃಷ್ಣ ನೀವೆಲ್ಲರೂ ಏನ್ ಮಾಡಿರ್ಲ, ನೀವು ಧರ್ಮದ ರಕ್ಷಣೆಗೋಸ್ಕರ ದುಡಿದಿರಿ ಅಂತ ಹೇಳ್ತಿರಲ್ಲ, ಎಲ್ಲ ಮೋಸ್ತನದಿಂದ ದುರ್ಯೋಧನನ ಕೌರವ್ರನ್ನ ಸಾಯ್ ಹೊಡೆದಿರಿ.
ಹಾ ಹಾ.
ಮೊದಲು ಎಚ್ಚರದಿಂದ ಮಾತಾಡೋ, ಮೋಸಕ್ಕೆ ಈಡಲ್ಲ ಬಂಧುಗಳೇ.
ಹೌದ್ರಿಪ್ಪ, ಹೌದು. ಹೌದು.
ನೀವು ಚೋರಿ ಹಾಕೋರಿದ್ರಂದ್ರ, ನಿಮ್ಮಲ್ಲಿ ತಾಕತ್ತನ ಇತ್ತು ಬಂದ್ರ, ಯುದ್ಧ ಮಾಡಕ್ ಬರೋ ಪವರನ ಇತ್ತು ಬಂದ್ರ, ಇದರ ಬದ್ರ ಯುದ್ಧ ಮಾಡ್ರಿ, ನಮ್ಮ ಜೋಡಿ ಇದರ ಬದ್ರ ಮಾಡ್ರಿ.
ಹೌದು. ಇತ್ತಂದ್ರ ಹಾ ಹಾ. ಹೌದ್ರಿಪ್ಪ, ಹೌದು.
ಯಾಕ ಪಾಂಡವ್ರು ಹಿಚಡೆ ಕೆಲಸ ಮಾಡ್ತೀರಿ ಹಿಂದೆ ಕೂತ್ಕೊಂಡು?
ಹಾ ಹಾ, ಹಿಂದ್ ಕೂತ್ ಯಾಕೆ ಚೂರಿ ಹಾಕ್ತೀರಿ?
ಹೌದಿಲ್ಲ?
ಹೌದು.
ಬೆನ್ನಿಗೆ ಚೂರಿ ಹಾಕೋದ ಕೆಲಸ ಬಿಡ್ರದ್ರು.
ಹೌದು.
ನೀವು ಎಲ್ಲೆಲ್ಲಿ ಬೆನ್ನಿಗೆ ಚೂರಿ ಹಾಕಿರಿ, ಯಾರ್ಯಾರ ಮಾತು ಕೇಳಿ ಎಲ್ಲೆಲ್ಲಿ ಸೊನ್ನೆ ಮಾಡಿ ಮಾಡಿ ಏನೇನು ಮಾಡ್ರಿ ಎಲ್ಲ ಮುಂದಿನ ಸಂದು ಹೇಳ್ತೀನಿ ನಾನು ನಿಮಗ.
ಹಾ ಹಾ. ಹೌದ್ರಿಪ್ಪ ಹೌದು. ಯುದ್ಧ ಮಾಡುದಾದ್ರ ಎದಿ ಎದಿ ತಟ್ಟಿ ಯುದ್ಧ ಮಾಡಬೇಕು.
ನಿಮ್ಮಲ್ಲಿ ಯುದ್ಧ ಮಾಡು ಅದಕ್ಕ ಹೇಳ್ತಾರ.
ಹೌದು.
ರಾಯಣ್ಣ ಮಾತು ಹೇಳಿದತ್ತ.
ಏನಂತ ಹೇಳಿದೆವ?
ಬ್ರಿಟಿಷರಿಗೆ ಆವತ್ತ ರಾಯಣ್ಣ ಹೇಳಿದ ಕರೆ, ಇವತ್ತ ನಾನ್ ನಿಮಗ್ ಹೇಳಲಿಕ್ಕತ್ತೇನೆ ಏನಂತೇಳಿ, ಗುಂಡಿಗೆಗೆ ಗುರು ಇಟ್ಟು ಗುಂಡು ಹೊಡೆದ್ರು ಕೂಡ ಜ್ವಾಲಾಮುಖಿ ತರ ಎದ್ದು ಬರುವ ಕುಲ ನಮ್ಮದು, ಕುರುಬರ ಕುಲ ಅಂದವ್ ರಾಯಣ್ಣ.
ಏ ಹಾ ಹಾ. ಏನಂತೇವ? ಹೌದ್ರಿಪ್ಪ ಹೌದು. ಹೌದ್ರಿಪ್ಪ ಹೌದು. ಕರೆಯೋದು ಮಾತದು, ಕರೆಯೋದು ಮಾತ.
ಹೌದಿಲ್ಲ?
ಹೌದು.
ಹಂಗ ಗುಂಡಿಗೆ ಗುರಿ ಇಟ್ಟು ಹೊಡ್ಯಾವ್ರಿದ್ರಿಪ್ಪ ಅಂದ್ರ ನೀವು ಐದು ಕಾಳು ಏನದಿರ್ಲ, ಐದು ಪಂಚ ಪಾಂಡವ್ರು ಐದು ಕಾಳಿದ್ದಂಗ ನೀವು ನೇರ ನೇರ ಯುದ್ಧಕ್ಕೆ ಬರ್ರಿ, ನೇರ ನೇರ
ಹಾ ಹಾ. ಹಾ ಹಾ. ಕಾಳ. ಹೌದ್ರಿಪ್ಪ ಹೌದು. ಹೌದ್ರಿಪ್ಪ ಹೌದು. ಯಾವಾಗ ಬೇಕಾದ ಬರ್ರಿ.
ಯಾವ್ದಕ್ಕೆ ಬೇಕಾದಕ್ಕೆ ಬರ್ರಿ.
ಹೌದು.
ಹೌದಿಲ್ಲ ಅನ್ನುವಂತ ಮಾತನ್ನ ಹೇಳಿ, ಯಾಕಪ್ಪ ಅಂದ್ರ ಕೌರವರ 101 ಮಂದಿ ಅದಾರ ಕರೆ, ಪಂಚ ಪಾಂಡವರು 5 ಜನ ಅದಾರ.
ಹೌದ್ರಿಪ್ಪ. ಹೇಳಿ. ಯಾಕ್ರಿಪ್ಪ? ಹಾ ಹಾ. ಹೌದ್ರಿಪ್ಪ ಹೌದು.
ಬಡ್ಡಿ ಮೂಲ ಪೀಠಿಕೆ ಹಾಕಬೇಕಾಗ್ಯದ.
ಹೌದವ ಹೌದು.
ಏನ್ ಹಾಕಬೇಕಾಗ್ಯದ?
ಏನಿವ?
ಆಡಿನ ಮಲಿ ಹಂಗ ಜೋಡಿಬ್ರು ಅಣ್ಣತಮ್ಮರದಾರ. ಯಾರು? ಧೃತರಾಷ್ಟ್ರ ಮತ್ತು ಪಾಂಡುರಾಜ.
ಹೌದ್ರಿಪ್ಪ ಹೌದು.
ಪಾಂಡುರಾಜನ ಹೊಟ್ಟೆಲೆ ಕುಂತಿ ಮತ್ತು ಪಾಂಡುರಾಜನ ಹೊಟ್ಟೆಲೆ ಯಾರು ಹುಟ್ಟರು?
ಹಾ ಹಾ. ಯಾರವ?
ಇವರು 5 ಮಂದಿ ಪಂಚ ಪಾಂಡವರು.
ಹೌದು, ಹುಟ್ಟಿದ್ರಿ ಇವರು.
ಪಾಂಡುರಾಜ ಪಾಂಡವರ ಪಾತ್ರ ಹಿಡಿದ್ರಿ.
ಹೌದು.
ಪಾಂಡುರಾಜಗ ಇಬ್ಬರು ಹೆಂಡ್ರ, ಕುಂತಿದೇವಿ ಮತ್ತು ಮಾದ್ರಿ ಆಗಿರ್ತಕ್ಕಂತಕಿ.
ಹೌದ್ರಿಪ್ಪ. ಹೌದು.
ಆದ್ರ ಕೌರವರೊಳಗ ಆ ಯಾವ ಕೌರವರು ಹುಟ್ಟಿ ಬರ್ಬೇಕ್ರ ಧೃತರಾಷ್ಟ್ರ.
ಹಾ ಹಾ. ಹಾ ಹಾ.
ಧೃತರಾಷ್ಟ್ರ ಹೆಂಡತಿ ಗಾಂಧಾರಿ.
ಹೌದ್ರಿಪ್ಪ.
ಗಾಂಧಾರಿ ಆಗಿರ್ತಕ್ಕಂಥ ಈಗ ಮನಸ್ಸು ಒಳ್ಳೇದದ, ಗುಣ ಬಾಳ ಒಳ್ಳೇದದ.
ಹಾ, ಗುಣ ಗುಣ ಚಲೋ ಅದ.
ಗಂಡ ಹೆಂಗ ಇರ್ಬೇಕಲ್ಲ, ಗಂಡನ್ನ ಹೆಂಗ ಇರ್ತಾನಲ್ಲ ಹಂಗೆ ನಡೆಯುವಂತ ಗುಣ ಗಾಂಧಾರಿದದ, ಗಾಂಧಾರಿದದ.
ಹೌದು. ಐದ್ರಿಪ್ಪ ಐತ್ರಿಪ್ಪ.
ಹೆಂಗ ಕೇಳು, ಗಾಂಧಾರಿ ಗಂಡ ಧೃತರಾಷ್ಟ್ರ ಕೌರವರ ತಂದೆ ತಾಯಿ ಇವರು.
ಹೆಂಗಿವ? ಹೌದು.
ಹೌದಿಲ್ಲ?
ಹೌದು.
ಧೃತರಾಷ್ಟ್ರ ಹುಟ್ಟ ಕುರುಡಿದ್ದ, ಗಂಡ ಕುರುಡದಾನ.
ಹೌದಪ್ಪ. ಹಾ ಹಾ.
ನನ್ನ ಗಂಡ ಜಗತ್ತನ್ನೇ ನೋಡುದಿಲ್ಲ, ನನ್ನ ಗಂಡಗ ಕಣ್ಣು ಕಾಣುದಿಲ್ಲ, ನನ್ನ ಗಂಡ ಜಗತ್ತು ನೋಡುದಿಲ್ಲಪ್ಪ ಅಂದ್ರ ನಾನು ಜಗತ್ತು ನೋಡಬಾರದು ತಿಳ್ಕೊಂಡು ಗಂಡನಂತೆ ಗಂಡ ಹೆಂಗದಲ್ಲ ಹಂಗೆ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡಿದ್ದಾಳಕ್ಕೆ ಗಾಂಧಾರಿ, ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡ.
ಹೌದು, ನೋಡುದಿಲ್ಲ. ಹೌದ್ರಿಪ್ಪ. ಹಾ ಹಾ. ಹೌದ್ರಿಪ್ಪ ಹೌದು, ಕರೆಯದ ಮಾತಿದು.
ಹಂಗೇನಾರ ನಿಮ್ಮವ್ವ ಕುಂತಿದೇವಿ ಗಂಡ ಇದ್ದಂಗದಾಳನ?
ಹಾ ಹಾ.
ಹೌದಿಲ್ಲ?
ಇಲ್ಲ.
ಹೌದಿಲ್ಲ?
ಹೌದ್ರಿಪ್ಪ.
ಅದಕ್ಕಾಗಿ ಇಂಥ ಒಳ್ಳೆ ಗುಣ ಗಂಡನಂತೆ ಇರುವಂತ ಮಹಾನ್ ಪತಿವ್ರತೆ ಸ್ತ್ರೀ ಹೆಣ್ಮಗಳ ನಮ್ಮವ್ವ ತಾಯಿ ಗಾಂಧಾರಿ ಇದಾಳ.
ಹೆಂಡತಿ. ಅದಾಳಿವ.
ಹೌದಿಲ್ಲ?
ಹೌದು.
ದುರ್ವಾಸ ಮುನಿಗಳ ಆಶೀರ್ವಾದದಿಂದ 101 ಮಂದಿ ಕೌರವರಿಗೆ ಜನ್ಮ ಕೊಟ್ಟಾಳ ಗಾಂಧಾರಿ.
ಹೌದ್ರಪ್ಪ ಹೌದು.
ಹೌದು,
ನೋಡ, ನಮ್ಮ ತಾಯಿ 101 ಮಂದಿನ ಹಡ್ದಾಳ.
ಒಬ್ಬಕ್ಕೆ 101 ಮಂದಿಗೆ ಜನ್ಮ ಕೊಟ್ಟಾಳ.
ಹೌದು.
ನಿಮ್ಮವುಗಳ ಇಬ್ಬರದಾರ, ಇಬ್ಬರ.
ಹಾ ಹಾ, ಇಬ್ರು ಏಸು ಮಂದಿನ ಹಡ್ದಾಳು.
ಕುಂತಿದೇವಿ 3 ಮಂದಿಗೆ ಹಡದಳು.
ಹೌದು.
ಮಾದ್ರಿ ಆಗಿರ್ತಕ್ಕಂಥಕ್ಕೆ ಇಬ್ಬರಿಗೆ ಹಡದಳು.
ಹೌದು ನೋಡ್, ಇಬ್ರು ಕೂಡಿ ಒಟ್ಟ 5 ಮಂದಿನ ಹಡ್ದಾರು.
ಇಬ್ಬರು ಕೂಡಿ ಬರೀ ನೀವು 5 ಜನನ ಜನ್ಮ ಕೊಟ್ಟಿರಿ.
ಹೌದು.
ನಮ್ಮವ್ವ ಗಾಂಧಾರಿ ಒಬ್ಬಕ್ಕೆ ಅದಾಳ ಕರೆ 101 ಮಂದಿಗೆ ಜನ್ಮ ಕೊಟ್ಟಾಳ. ಸಂಖ್ಯೆ ನಮ್ಮದು ಹೆಚ್ಚಿಗೆ ಅದ, ನಮ್ಮದು ಹೆಚ್ಚಿಗೆ ಅದ.
ಹೌದ್ರಿಪ್ಪ ಹೌದು, ಕರೆಯಾದ ಮಾತು. ನೋಡ್ರಿ, ನಮ್ಮ ಅವ್ಗ 101 ಮಕ್ಕಳು ಹಡಿಬೇಕಾದ್ರ ಎಷ್ಟು ತ್ರಾಸ ಆಗಿರ್ಬೇಕು ಮುದುಕ್ಯ.
ಇನ್ನೊಂದು ಮಾತು ಹೇಳ್ತೀನಿ ನಾನು ನಿಮಗ.
ಏನಿವ?
ನೀವು ಪಾಂಡವ್ರ ಏನದಿರ್ಲ, ಪಾಂಡವರಾಜನ ಮಕ್ಕಳು 5 ಮಂದಿ ನಿಮ್ಮವುಗಳು ನಿಮ್ಮ ಅಪ್ಪನ ಜೋಡಿ ಕೂಡಿ ಹಡದಿಲ್ಲ.
ಹೌದು. ಹಾ ಹಾ,
ನಿಮ್ಮ ಅಪ್ಪನ ಜೋಡಿ ಕೂಡುವಂತ ತಾಕತ್ತು ನಿಮ್ಮವುಗಳಿಗೆ ಆಗಲಿಲ್ಲ.
ಆಗ್ಲಿಲ್ಲ ಅಲ್ಲಿ.
ನಿಮ್ಮ ಅಪ್ಪನ ನಿಮ್ಮ ಅವುಗಳ ಜೋಡಿ ಕೂಡಲಿಲ್ಲ.
ಹೌದು.
ನಿಮ್ಮ ಅಪ್ಪಗ ಶಾಪ ಆಗ್ಯದ, ಶಾಪ ಆಗ್ಯದ ನಿಮ್ಮ ಅಪ್ಪಗ ಶಾಪ ಪಾಂಡುರಾಜಗ.
ಹೌದ್ರಿಪ್ಪ ಹೌದು, ಕರೆಯಾದ ಮಾತಿದು.
ಬೇಟೆಗೆ ಹೋಗಿದ್ದ ನಿಮ್ಮ ಅಪ್ಪ ಪಾಂಡುರಾಜ.
ಹೌದು.
ಬೇಟೆಗೆ ಹೋದಂತ ಸಂದರ್ಭದಾಗ ಒಂದು ಹೆಣ್ಣು ಜಿಂಕಿ ಮತ್ತು ಒಂದು ಗಂಡು ಜಿಂಕಿ ಸಂಭೋಗ ಕೂಡಿದ್ದು.
ಹಾ ಹಾ, ಹೌದ್ರಿವ ಹೌದು.
ಸಂಭೋಗ ಕೂಡಿದಂತ ಸಂದರ್ಭದಾಗ ನಿಮ್ಮಪ್ಪ ಪಾಂಡುರಾಜ ಆ ಸಂಭೋಗ ಕೂಡಿರ್ತಕ್ಕಂಥ ಹೆಣ್ಣು ಜಿಂಕಿಗೆ ಗಂಡು ಜಿಂಕಿಗೆ ಬಾಣ ಹೊಡೆದ.
ಹಾ ಹಾ, ಹೌದು.
ಯಾವಾಗ ನಾವು ಇಬ್ಬರು ಗಂಡ ಹೆಂಡತಿ ಕೂಡಿದಾಗ ನೀ ಬಾನ್ ಹೂಡಿ ಬಿಟ್ಟಿಪ್ಪ ಅಂದ್ರ, ನಾಳೆ ನಮಗ ಸಾಯಿ ಹೊಡಿದೀಪ ಅಂದ್ರ, ಅವ ಸಾಯುವಂತ ಸಂದರ್ಭದಾಗ ಕಿಂದಮ ಅನ್ನುವಂತ ಋಷಿನೇ ಜಿಂಕೆ ಆಗಿ ಬಂದಿದ್ದಲ್ಲಿ.
ಹಾ ಹಾ, ಹೌದ್ರಿಪ್ಪ. ಹೌದು. ಹೌದ್ರಿಪ್ಪ ಹೌದು.
ಹೌದಿಲ್ಲ?
ಹೌದಾ.
ಜಿಂಕೆ ಆಗಿ ಬಂದಿರತಕ್ಕಂತ ಕಿಂದಮ ಋಷಿ ಶ್ರಾಪ ಕೊಟ್ಟ ನಿಮ್ಮ ಅಪ್ಪ ಪಾಂಡುರಾಜಗ.
ಹೌದ್ರಿಪ್ಪ ಹೌದು, ಕರೆಯಾದ ಮಾತಿದು.
ಎಲ್ಲೋ ಪಾಂಡುರಾಜ, ಯಾವಾಗ ನನ್ನ ಹೆಂಡತಿ ಜೋಡಿ ಭೋಗ ಕೂಡಿದಾಗ ನೀ ಬಾನ್ ಹೊಡೆದ ನನ್ನ ಪ್ರಾಣ ಕಳೆದಿಕ್ಕತಿ ಅಂದ್ರ, ಮುಂದ ನಿನ್ನ ಹೆಂಡತಿ ಜೋಡಿ ಭೋಗ ಕೂಡೋ ಸಂದರ್ಭದಾಗ ನಿನ್ನ ಪ್ರಾಣ ಹೋಗ್ಲತ್ತ ಶಾಪ ಕೊಟ್ಟ.
ಹಾ ಹಾ, ಹೌದ್ರಿಪ್ಪ ಹೌದು. ಹೌದು.
ಆ ಶಾಪದಿಂದ ನಿಮ್ಮಪ್ಪ ನಿಮ್ಮವುಗಳಿಂದ ದೂರದಾನ, ದೂರದಾನ, ದೂರದಾನ,
ಹೌದ್ರಿಪ್ಪ ಹೌದು, ಕರೆಯಾದ ಮಾತಿದು.
ದೂರ ಉಳ್ಕೊಂಡ.
ಹಾ ಹಾ,
ನಿಮ್ಮವ್ವ ದುರ್ವಾಸ ಮುನಿಗಳ ಆಶೀರ್ವಾದದಿಂದ 3 ಮಂದಿ ಕುಂತಿದೇವಿ ಹಡದಳು.
ಹೌದು.
ಅಶ್ವಿನಿ ದೇವತೆಗಳ ಆಶೀರ್ವಾದದಿಂದ ಮಾದರಿ ಆಗಿರ್ತಕ್ಕಂಥವ ನಕುಲ ಸಹದೇವನ ಹಡದಳು.
ಹೌದ್ರಿಪ್ಪ ಹೌದು, ಕರೆಯಾದ ಮಾತ.
ಹೌದಿಲ್ಲ?
ಹೌದಾ.
ಎಲ್ಲದ ನಿಮ್ಮ ವಿಷಯ?
ಎಲ್ಲೈತಿ?
ಹೆಂಡ್ರ ಜೋಡಿ ಕೂಡಿ ಬಾಳೆ ಮಾಡಕ್ ನಿಮ್ಮ ಅಪ್ಪಗ ನೇಗಲಿಲ್ಲ.
ಯಾಕೆ ನೀಗಿಲ್ಲ?
ನಿಮ್ಮ ಅಪ್ಪಗ ಶಾಪ ತಟ್ಟಿ ಆಗ್ಯದ.
ಹೌದು, ನಿಮ್ಮ ಅಪ್ಪಗ ಅಷ್ಟ್ ತಾಕತ್ ಇದ್ದಿದ್ದಿಲ್ಲ.
ಆದ್ರ ನಮ್ಮ ಅವ್ವಗ ಅಂತ ಶಾಪ ನಮ್ಮ ಅವ್ವಗೂ ತಟ್ಟಿಲ್ಲ, ನಮ್ಮ ಅಪ್ಪಗೂ ತಟ್ಟಿಲ್ಲ ಕೌರವ್ರೊಳಗ.
ಹೌದ್ರಿಪ್ಪ, ಹೌದು.
ಹೌದಿಲ್ಲ?
ಹೌದು.
ಎಲ್ಲ ನಾವು ಅದ್ ಯಾಕಪ್ಪ ವ್ಯಾಸ ಮಹರ್ಷಿಗಳ ಯಾಕ ದುರ್ವಾಸ ಮುನಿಗಳ ಆಶೀರ್ವಾದದಿಂದ ಹುಟ್ಟಿ ಬಂದಿರತಕ್ಕಂಥ ಕೌರವರು 101 ಬಂದಿದೀವಿ.
ಹೌದ್ರಿಪ್ಪ, ಹೌದು, ಕರೆಯದ ಮಾತಿದು.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಮುಂದಿನ ಸಂದಿನ್ಯಾಗ ನೀವ್ ಏನೇನು ಮಾತಾಡ್ತೀರಿ ಮಾತಾಡ್ರಿ.
ಹಾ ಹಾ. ಹೌದಾ?
ಹೌದಿಲ್ಲ?
ಹೌದು.
ಅದಕ್ಕ ಮುಂದ ಒಂದು ದಿನ ನಿಮ್ಮಪ್ಪ ಪಾಂಡುರಾಜ ಯಾವಾಗ ಜಿಂಕಿ ಶ್ರಾಪ ಆಯ್ತೋ ಮುಂದ ಮರಿವಿಗೆ ಬಿದ್ದ ನಿಮ್ಮಪ್ಪ ಮಾದ್ರಿ ಜೋಡಿ ಬೋಗು ಕೂಡಿದ.
ಹಾ ಹಾ. ಹೌದ್ರಿಪ್ಪ.
ಬೋಗು ಕೂಡಿದ ಸಂದರ್ಭದಾಗ ನಿಮ್ಮಪ್ಪ ಶಟದ ಹೋದ.
ಹೌದಪ್ಪ, ಹೌದು.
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 ಹೌದಿಲ್ಲ?
ಹೌದು.
ಹಂಗ ನಮ್ಮಪ್ಪಗ ಆಗಿಲ್ಲ.
ಹಾ ಹಾ.
ಹಂಗ ನಮ್ಮಪ್ಪಗ ನಮ್ಮವ್ಗ ಯಾರು ಧೃತರಾಷ್ಟ್ರಗ ಮತ್ತು ಗಾಂಧಾರಿಗೆ ಆಗಿಲ್ಲ.
ನಮ್ಮ ಅಪ್ಪಗ ಆಗಿಲ್ಲ. ಶಾಪ ಆಗಿಲ್ಲ ಅಲ್ಲಿ.
ಎಷ್ಟೋ ಆದ್ರೂ ಕೂಡ ಮುಂದಿನ ಸಂದಿಗೆ ಮಾತು ಹೇಳ್ತೀನಿ.
ಹೌದು. ಹೌದವ್ವ.
ಎಷ್ಟೋ ಆದ್ರೂ ಹಿರಿಯ ಮಗ ಧೃತರಾಷ್ಟ್ರದನ, ಧರ್ಮರಾಜದನ.
ಹೌದು. ಹೌದು.
ಧರ್ಮರಾಜಗ ಪಟ್ಟಾಭಿಷೇಕ ಆಗಿ ಧರ್ಮರಾಜ ಪಟ್ಟಾಭಿಷೇಕ ಮಾಡ್ಕೊಂಡು ಮೆರೆಯುವಂತ ಸಂದರ್ಭದೊಳಗ ನಮ್ಮವ್ವ ಗಾಂಧಾರಿ ಮತ್ತು ಧೃತರಾಷ್ಟ್ರ ಒಳ್ಳೆಯ ಭಾವದಿಂದನೇ ಇದ್ರ ಅವ್ರು ಅವಾಗ.
ಹಾ ಹಾ. ಹೌದವ್ವ, ಹೌದು, ಕರೆಯದ ಮಾತಾ.
ಒಳ್ಳೆಯ ಭಾವನೆ ಇತ್ತು.
ಹೌದು.
ಆವಾಗ ನಿನ್ನ ತಮ್ಮ ಧೃತರಾಷ್ಟ್ರ ತಮ್ಮ ಭೀಮ, ಭೀಮ ಏನ್ ಮಾಡಿದ?
ಹಾ ಹಾ. ಯಾರು ಮಾಡಿದೇವ?
ನಿಂದನೆ ಮಾತುಗಳನ್ನ ಮಾತಾಡ್ತಿದ್ರು. ನಿಮ್ಮ ನಿಮ್ಮಲ್ಲೇನೆ ವೈರತ್ವಗಳು ಬದಾವ, ನಿಮ್ಮ ನಿಮ್ಮಲ್ಲೇನೆ.
ಹಾ ಹಾ, ನಿಮ್ಮ ನಿಮ್ಮ ಮೇಲೆ ಅದಾವ ಅಲ್ಲಿ ತಿಡ್ಡ.
ಹೌದಿಲ್ಲ?
ಹೌದು.
ತಿಡ್ಡುಗಳ ನಿಮ್ಮ ನಮ್ಮಲ್ಲೇನೆ ಅದಾವ.
ಹೌದು.
ಅದಕ್ಕ ಮುಂದಿನ ಸಂದಿನ್ಯಾಗ ಅದಕ್ಕ ಕೌರವರು 100 ಹೇಳಿದವ.
ಹೌದು. ಹೌದು.
101 ಮಂದಿ ಕೌರವರೊಳಗೆ ಜಯ ಸಾಧಿಸೇನೆ ಮಂಗಳಾರತಿ ಮಾಡ್ತೀನಿ.
ಹಾ ಹಾ. ಹಾ, ಮತ್ ಹೇಳ್ತಾನ್ರಿ ನಿಮ್ಮ ಅಣ್ಣ.
ನೀ ಎಟ್ಟ ಜಯ ಸಾಧಿಸ್ತಿ, ನೀ ಎಟ್ಟ ಮೋಸಗೆಡಿದಿ.
ಹೌದು.
ನಿಮ್ಮ ನಿಮ್ಮ ಹೆಂಡ್ರನ್ನ ಎಲ್ಲೆಲ್ಲಿ ಕೊಟ್ರಿ ನಮಗ್ ಕೋಣಿಲ್ಲ.
ಹಾ, ನಿಮ್ಮ ಅಣ್ಣ ಇನ್ನೊಂದು ಮಾತು ಹೇಳಿದ.
ಏನಂತ?
ಏ ತಂಗಿ, ಇವತ್ತು ಚಾಲೆಂಜ್ ಕೊಟ್ಟು ಹಡಿಕೆ ಆಗ್ಲಿತ್ತು.
ಏ ಅಣ್ಣ, ನೀ ಚಾಲೆಂಜ್ ಕೊಟ್ಟ ಹಾಡಿಕೆ ಮಾಡೋರ್ ರಾತ್ರಿ ಬಾರಕನೆ ಎದ್ದು ಹೋಗ್ಯಾರ, ಮಧ್ಯಾಹ್ನ ಬಾರಕನೆ ದಿಮ್ಮ ಕಿತ್ಕೊಂಡ್ ಹೋಗ್ಯಾರ.
ಹಾ ಹಾ. ಹೌದು ಹೌದು. ಏ
ನಾನು ಅಮೋಘ ಸಿದ್ದನ ಮೊಟ್ಟ ಮನೆಯೊಳಗ ಚಾಲೆಂಜ್ ಕೊಟ್ಟ ಹಾಡವ್ರನ್ನೇ ಹುಡುಕ್ಯಾಡ್ಲಿಕ್ಕತ್ತೀನಿ, ಬ್ಯಾಟ್ರಿ ಹೆಚ್ಚು ಹುಡುಕ್ಯಾಡ್ಲಿಕ್ಕತ್ತೀನಿ.
ಹೌದು. ಹಾ, ಜೋರ್ ಸೆಲ್ಲಿನ ಬ್ಯಾಟ್ರಿ ಹಾಕಿ.
ನಿಮ್ಮಂತವ್ರ ಸಲುವಾಗಿನೇ ಮುಗುಳಾಲ ಸುಮಿತ್ರಾಗ ಸಾಕ್ಷಾತ್ ಮಾಳಂಗರಾಯನ ವರದಿಂದ ಹಾಡಿಕೆ ಮಾಡ್ಲಿಕ್ಕತ್ತೀನೋ ಎನ್ನ ಮಾಳಂಗರಾಯನ ವರದಿಂದ.
ಹೌದು. ಹೌದು ಹೌದು, ಕರೆಯಾದ ಮಾತಿದು.
ನಿಮ್ಮಂತವ್ರು ಚಾಲೆಂಜ್ ಕೊಟ್ಟ 10 ಮಂದಿ ಮಾಸ್ತರ್ಗಳು ಬರ್ಲಿಕ್ಕರೆ ನೀವು ಧರ್ಮದಿಂದ ಗೆದ್ದಿಲ್ಲ, ಮೋಸದಿಂದ ಕುರುಕ್ಷೇತ್ರ ಯುದ್ಧ ಗೆದ್ದಿರಿ ಅನ್ನುವಂತ ವಾದ ನಂದೈತಿ.
ಹೌದು. ಹೌದು ಹೌದು, ಕರೆಯಾದ ಮಾತಿದು.
ಹೌದಿಲ್ಲ?
ಹೌದು.
ನಾವು ಹೊಟ್ಟೆ ಮೋಸ ಮಾಡಿಲ್ಲತ್ರ ಸಭದಾಗ ನಿನ್ನ ದಿಮ್ಮ ಮುಟ್ಟಿ ಮಂಗಳಾರತಿ ಮಾಡೋ ಗೊತ್ತಾಗ್ತದ ನೋಡೋಣ.
ಹೌದು, ಗೊತ್ತಾಗ್ತದ ನಿಮ್ಮ ಅಣ್ಣಂದು.
ಮಾಳಂಗರಾಯ ಎಂತ ಧರ್ಮವಂತಿದ್ದ, ಅಂತ ಮಾಳಂಗರಾಯಗ ಡಂಕನಾಡ ದೈಗೊಂಡಗೌಡ ಭಂಡಾರ ಕೊಟ್ಟ ಹಬ್ಬಕ್ಕೆ ಕರೆಸಿದ.
ಹೌದು. ಹಾ ಹಾ. ಹೌದು. ಹಾ ಹಾ.
ಮಾಳಿಂಗರಾಯಿಗೆ ಮೋಸ ಮಾಡಿದ, ಅಗ್ನಿ ಕುಂಡದಾಗ ಜಿಗಿಸಿದ, ವಿಷದ ಬಾಯಿಯೊಳಗ ಜಿಗಿಸಿದ.
ಜಿಗಿಸಿದ, ಹೌದು.
ಹಂಗ ಭಂಡಾರ ಕೊಟ್ಟು ಕರೆಸಿ ಮಾಳಿಂಗರಾಗಿ ಹೆಂಗ ಮೋಸ ಮಾಡಿದಲ್ಲ, ಹಂಗ ನೀವು ಪಂಚ ಪಾಂಡವರಿಗೆ, ಪಂಚ ಪಾಂಡವರಾಗಿರ್ತಕ್ಕಂಥವ್ರು ದುರ್ಯೋಧನಗ ಮೋಸ ಮಾಡಿರಿ, ನೀವು ದುರ್ಯೋಧನಗ ಮೋಸ ಮಾಡಿರಿ.
ಹಾ ಹಾ ಹೌದು. ಹೌದು ಹೌದು, ಕರೆಯದ ಮಾತುದು.
ನಮ್ಮಲ್ಲಿ ಎಂತಲ್ಲಿ ಒಳ್ಳೆ ಒಳ್ಳೆ ಗುಣ ಅದ ಅನ್ನೋದು ಮುಂದಿನ ಸಂದಿಗೆ ಮಾತಾಡ್ತೇನೆ.
ಹೌದಾ?
ಏ ಅಣ್ಣ, ನಿಮ್ಮವ್ವ ಕುಂತಿ ದುರ್ವಾಸ ಮುನಿಗಳ ಆಶೀರ್ವಾದ ಪಡ್ಕೊಂಡು ಕರ್ಣಗ್ ಹಡದಲ ಕರೆ, ಹಡದಿರ್ತಕ್ಕಂಥ ಕರ್ಣನ ಹೊಳ್ಯಾಗ ಬಿಟ್ಟ.
ಏಯಪ್ಪ. ಹೌದು. ಹೌದು.
ನಿಮ್ಮವ್ವ ಕೂಸಿಗೆ ಹಡದ ಹೊಳ್ಯಾಗ ಬಿಟ್ಟಾಳ. ನಾಚಕ ಬರ್ಬೇಕು ನಿಮ್ಮ ಜಲಮಕ್ಕ.
ಆ ನಿಮ್ಮ ಅವಕ್ ಸಾಕುದು ಆಗ್ಲಿಲ್ಲ.
ಹೌದಿಲ್ಲ?
ಹೌದು.
ನಿಮ್ಮವನ ಬಲೆ ತಾಕತ್ತಿತ್ತು ಬಂದ್ರ, ನಿಮ್ಮಲ್ಲಿ ಧರ್ಮನೆ ಇತ್ತು ಬಂದ್ರ, ಆ ಕರ್ಣನ ಮನ್ಯಾಗ ಇಟ್ಕೋಬೇಕಾಗಿತ್ತು ನಿಮ್ಮವ್ವ ಕುಂತಿ.
ಹೌದು. ಹೌದವ. ಯಾಕೆ ನೀರಾಗ ಬಿಟ್ಟಳು?
ಗಂಡ ಇರ್ಲಾರದೆ ಹಡದಿನ ಅಂತ ತಿಳ್ಕೊಂಡು ಹುಟ್ಟಿರ್ತಕ್ಕಂಥ ಹಡದ ಮಗನ ಹೊಳ್ಯಾಗ ಬಿಟ್ಟು ಬಂದಿರಿ.
ಹೌದು.
ನಾಚಿಕ್ ಬರ್ಬೇಕು ನಿಮ್ಮ ಜಲಮಕ್ಕ.
ಹೌದವ ಹೌದು, ಕರೆಯದ ಮಾತಿದು.
ಹೌದಿಲ್ಲ?
ಹೌದು.
ಹೊಳ್ಳಿ ಮುಂದಿನ ಸಂದಿನಾಗ ಅದೇ ಕರ್ಣಾಗಿರ್ತಕ್ಕಂಥ ಕೌರವರ ಕಡೆ ಹೋಗಿ ಆ ಏನ ಪಾತ್ರವನ್ನು ವಹಿಸಿದನು ಅನ್ನುವಂಥ ಮಾತನ್ನ ಮುಂದೆ ಮಾತು ಹೇಳ್ತೇನೆ.
ಹಾ ಹಾ ಹೋಗಿ ಹೌದು.
ಮೊದಲು ನಿಮ್ಮ ವಸ್ತುಗಳ ನಿಮ್ಮ ಬಲ್ಲೆ ಇಟ್ಟುಕೋರಿ, ಮೊದಲು ನಿಮ್ಮ ಗುಣಗಳ ಶುದ್ಧ ನಿಮ್ಮಲ್ಲಿ ಇಟ್ಟುಕೋರಿ.
ನೀವು ಪಚ್ಚಿಟ್ಟುಕೋರಿ. ಹೌದು.
ನಿಮ್ಮವನ ಗುಣ ಮೊದಲು ಪಚ್ಚಿ ಇರ್ಲಿ, ನಿಮ್ಮವುಗಳ ಗುಣ.
ಹೌದು ಹೌದು.
ಹೌದಿಲ್ಲ?
ಹೌದು.
ನಮ್ಮವ್ವ ಗಾಂಧಾರಿ ಗುಣ ಹೆಂಗದ ನೋಡು.
ಆ ರೀತಿ ಇರಬೇಕು.
ಗಂಡ ಕುಟ್ಟದಂದ್ರ ನಾನು ಜಗತ್ತು ನೋಡಬಾರ್ದು, ನಾನು ನೋಡಬಾರ್ದ ಬಟ್ಟೆ ಕಟ್ಕೊಂಡ ನಮ್ಮ ಅವ್ವನ ಗುಣ ಇದೆ, ಮಹಾಪತಿವ್ರತೆಯ ಮಗಳ.
ಹೌದು ಹೌದು.
ಹೌದಿಲ್ಲ?
ಹೌದು.
ನಿಮ್ಮವ್ವನ ಗತೆ ಹೇಳಿ ಕೆಲಸ ಮಾಡಿಲ್ಲ ನಮ್ಮವ್ವ ಗಾಂಧಾರಿ.
ಮಾಡುದಿಲ್ಲ ಮಾಡುದಿಲ್ಲ.
ಮಾಡೇನೂ ಇಲ್ಲ, ಮಾಡೋದು ಇಲ್ಲ.
ಹೌದವ ಹೌದಾ.
ಹೌದಿಲ್ಲ ಅನ್ನುವಂಥ ಮಾತನ್ನ ಎನ್ನ ಅರ್ಧ ತಾಸು ಕೊಟ್ಟಿ ಟೈಮ್ ಮಾತಾಡಕ, ಇನ್ನ ಅರ್ಧ ತಾಸು, ಇನ್ನ 15 ನಿಮಿಷ ಆಗಿಲ್ಲ ಮಾತಾಡೋದನ್ನ ಟೈಮ್ ಹಚ್ಚಿ ಮಾತಾಡ್ಲಿಕ್ಕತ್ತೀನಿ.
ಹೌದಾ. ಹೊಟ್ಟೆ 20 ನಿಮಿಷ ಆತೀಗ. ಅಕ್ಕ ನಿಮ್ಮ ಅಣ್ಣ ಇನ್ನೊಂದು ಮಾತು ಹೇಳಿದ, ಒಂದು ಗೆರಿ ಕೊರ್ದಾನತ್ತ, ನೀ ಅಚ್ಚಕ್ ಹೋದೆ ಅಂದ್ರ ನೀನು ಕಾಲು ಕಡಿತಾನತ್ತ, ಇಚ್ಚಕ್ ಬಂದಂದ್ರ ಅವನ ಕಾಲು ಕಡಿತಾನತ್ತ, ಅವ್ನ ನನ್ನ ಕಾಲು ಕಡಿತಾನತ್ತ.
ಏನಂತ? ಹಾ, ಯಾರನ್ನ? ಇರುವ ಕಾಲ ಒಂದು ಮಳ ಓದದವ ನಿನ್ನ ಕಾಲ.
ಹೌದು.
ಹೌದಿಲ್ಲ?
ಮನ್ಯಾಗ ನಮ್ಮ ಅಕ್ಕ ಕಡಿತಾಳ, ಹೋಗಿ ನಿನ್ ಕಾಲ ಕುತ್ತಿಗಿ.
ಹಾ, ನನ್ನ ಮಗಳ ಕಡಿತಾನ ಮಾತ, ನಿನ್ನ ಕಾಲ ನಾ ಕಡ್ದ್ ನೀ ಕಾಲ ಕಡಿ ಕರೆ, ತಂಗಿ ತಪ್ಪು ಮಾಡ್ರ ಕಾಲ ಕಡಿ.
ಹೌದು. ಹೌದು.
ಇವತ್ತ ಜನ್ಮ ಕೊಟ್ಟು ಕಿನ್ಯ ಯಾಕ ನನ್ನ ಬೆನ್ನಿಗೆ ಬಿದ್ದ ಅನ್ನದಿ?
ಹೌದು.
ನಿನ್ನ ಕಾಲ ನಾನು ಕಡಿಯೋದಿಲ್ಲ. ಯಾಕೆ ಹೇಳು?
ಹಾ ಹಾ
ನಿನ್ನ ಕಾಲ ಜರ ಕಡ್ತಾ ಕಡದ್ನಿಪ್ಪ ಅಂದ್ರ ನಿನ್ನ ಹೇಲಾಂಡಿ ಬೆಳಿಬೇಕು ಮತ್ತ ನನ್ನ ಮಗಳನೇ.
ಮಂಡಾಗ್ತಾವು. ಹಾ, ಮತ್ತೆ ವ್ಯವಸ್ಥೆ ಮಾಡುದು.
ಹೌದು, ನೀ ಹಾಸಿಗೆಗೆ ಹೇಸಿಗೆ ಮಾಡ್ಕೊಂಬರವ, ಮತ್ತ ವಾಸ ಗಬ್ಬ ನಾರವ ಎಲ್ಲಾ ತೊಳಿಬೇಕು ನನ್ನ ಮಗಳನೇ.
ಹೌದು. ಹೌದವ ಹೌದಾ.
ನನ್ನ ಮಗಳಿಗೆ ಮೂಲ ಆಗ್ತಿ ಅನ್ನೋ ಸಂದರ್ಭ ಇಟ್ಟುಕೊಂಡು ನಿನ್ನ ಕಾಲ್ ನಾಯನ ಕಡಿದಿಲ್ಲಪ್ಪ ಅನ್ನುವಂಥ ಮಾತನ್ನ ನಿನಗೆ ಹೇಳಿ
ಹೌದು, ಕಾಲ್ ಕಡಿಬೇಡ್ರಿ. ಹೌದಾ. ನೀವು ಕಡಿಲಿಕ್ಕ ನಾ ಕಡಿತೇನು, ನನಗ್ ಪಾಲಾದು ಕೊಡ್ಲಿಕ್ಕತ್ತಳಿ ನಿಮ್ಮ ಅಣ್ಣ.
ಹಿಂಗ ಏ ಖರೆ ಅದ.
ಹೌದು.
ಕೌರವರೊಳಗ ಯುದ್ಧ ಆಗ್ಲಿಕ್ಕತ್ತದ, ಪಾಂಡವರೊಳಗ ನೀ ಏನೇನ ಕಡಿತಿ, ಯಾರ್ಯಾರ ಕಡಿತಿ ಕಡಿ.
ಹೌದು.
ಹೌದಿಲ್ಲ ಅನ್ನುವಂಥ ಮಾತನ್ನ ಹೇಳಿ ಬಾಳ ಮಾತಾಡಿ ದೈವಿಕ ವ್ಯಾಸಲಾಗಲ ಅಲ್ಲೇ ಬಾಳ ವಿಷಯ ಗುಮ್ಮದ.
ಹೌದವ. ಹೇಳಿ. ಹೌದು.
ಈ ವಿಷಯ ಎಲ್ಲಿಯೂ ಮಾತಾಡಿಲ್ಲ ಬಂಧುಗಳೇ.
ಹೌದು.
ನಾವು ಮಾತಾಡೋ ಇದ ಸ್ಟೇಜ್ ಪ್ರಥಮವಾಗಿ ಮಾತಾಡ್ಲಿಕ್ಕತ್ತೀನಿ.
ಹೌದು ಹೌದು.
ಹೌದಿಲ್ಲ?
ಹೌದಾ.
ಈ ಕಡೆಲ್ಲ ರಾಮಾಯಣ ಮಹಾಭಾರತ ಅರಿದು ಕುಡಿದಿರ್ತಕ್ಕಂಥ ಮಹಾನುಭಾವಿಗಳದಾರ.
ಐತವ ಐತಿ.
ನಮ್ಮ ಕಡೆ ಹೆಚ್ಚಾನ ಹೆಚ್ಚ 18ರ ವಿಷಯ.
ಹೌದು.
ಮತ್ತ ಸಿದ್ಧಾಟಿಕೆ ಹಾಲು ಮತದ ವಿಷಯ.
ಹೌದು, ಅಕಾಡಿ ನಡೀತಾವು.
ಆ ಕಡೆ ನಮ್ಮ ಕಡೆ. ಈ ಕಡೆಲ್ಲ ರಾಮಾಯಣ ಮಹಾಭಾರತದ ಅರಿದು ಕುಡಿದಿರ್ತಕ್ಕಂಥ ಪಂಡಿತರಿ ಊರಾಗದಾರಪ್ಪ ಅಂದ್ರ, ನಿಮ್ಮಟ್ಟ ಪಂಡಿತ ಮಗಳ ನಾನಲ್ಲ ಅನ್ನುವಂತ ಮಾತನ್ನ ಹೇಳಿ ನಿಮ್ಮಟ್ಟ ಪಂಡಿತರ ನಾನಲ್ಲ ಕರೆ.
ಹೌದವ. ಹೌದು. ಹೇಳಿ. ಹೌದು.
ಈ ಅಣ್ಣನ ಕಡೆ ಮಂಗಳಾರತಿ ಆಗೋಗೊಡ್ದೇನೆ.
ಹೌದು.
ನಿನ್ನ ಧರ್ಮದ ರಕ್ಷಣೆಗೋಸ್ಕರ ದುಡ್ದೆ ಕರೆ.
ಹಾ ಹಾ.
ನಿನ್ನ ಸ್ವರ್ಗಕ್ಕೇನು ಕಳಿಸೋ ಮಗಳಲ್ಲಿ ನಿನ್ನ ನರಕಕ್ಕನೇ ಕಳಿಸಿ ಮಂಗಳಾರತಿ ಮಾಡೋ ಮಗಳದೇನೆ ನರಕ.
ಹೌದವ ಹೌದು, ಕರೆಯದ ಮಾತು ಕರೆಯದ.
ಹೌದಿಲ್ಲ?
ಹೌದು.
ಆದ್ರ ನಿನಕ್ಕೆ ದೈವದಕ್ಕಿಂತ ಸಣ್ಣ ಹಾಕರೆ ನಿನ್ನ ನರಕಕ್ಕೆ ಕಳಿಸೋ ಮಟ್ಟ ನಾ ಬಿಟ್ಟ ಮಗಳಲ್ಲ.
ಹಾ, ಹೊಟ್ಟೆ ಬಿಡಬೇಡವ ಅವನು.
ಅದಕ್ಕೆ ಮುಂದಿನ ಸಂದಿಗೆ ಏನು ಮಾತಾಡ್ತಿ ಮಾತಾಡೋಣ.
ಹೌದು.
ಬಹಳ ಮಾತಾಡ ದೈವಿಕ ಬ್ಯಾಸರ ಆಗಲಾರ್ದನೆ ನಾಲ್ಕೇ ನುಡಿ ಚಾಲ ಹಾಡಿ ಪಾಳೆಕ್ ವಿರಾಮ.
ಹಾ ಹಾ. ಹಾಡಿ. ಹಾಡಿ.